ಲೋಕಸಭಾ ಚುನಾವಣೆ ಸಂಬಂಧ ಉಡುಪಿ Chikmagalur ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ಜಯಪ್ರಕಾಶ್ ಹೆಗಡೆ ಪರ ಶಾಸಕ ಎಚ್ ಡಿ ತಮ್ಮಯ್ಯ ಅವರು ತಾಲೂಕಿನ ಅಲ್ಲಂಪುರ ಗ್ರಾಮದಲ್ಲಿ ಚುನಾವಣಾ ಪ್ರಚಾರ ನಡೆಸಿದರು.
ಈ ತಿಂಗಳು ಇಪ್ಪತ್ತಾರನೇ ತಾರೀಕು ನಡೆಯುವಂತ ಉಡುಪಿ Chikmagalur ಲೋಕಸಭಾ ಚುನಾವಣೆಯ ನಮ್ಮ ಪಕ್ಷದ ಅಭ್ಯರ್ಥಿಯಾಗಿರ್ತಕ್ಕಂಥ ಜಯಪ್ರಕಾಶ್ ಹೆಗಡೆಯವರು ಸಜ್ಜನ ರಾಜಕಾರಣಿಯಾಗಿ ಹಿಂದೆ ಕೇವಲ ಇಪ್ಪತ್ತು ತಿಂಗಳು ಸಂಸದರಾಗಿ ಒಳ್ಳೆ ಉತ್ತಮವಾದ ಕೆಲಸವನ್ನ ಮಾಡಿದ್ರು ತಾವು ನೋಡಿಲ್ಲ. ಹಾಗಾಗಿ ಮತ್ತೊಮ್ಮೆ ಅವರು, ಏಕೆಂದ್ರೆ ಹಿಂದಿನ ಸಂಸದರು ತಾವು ನೋಡಿರ, ಶೋಭಾ ಕರಂದ್ಲಾಜೆ ಅವರು ಈಗ ಹತ್ತು ವರ್ಷಗಳ ಅವಧಿ ಸಂಸದರಾಗಿದ್ರು ಕೂಡ ಒಂದು ಬಾರಿ ಒಂದು ಹಳ್ಳಿಯನ್ನು ಕೂಡ ನೋಡಲಿಲ್ಲ, ಒಂದು ಅಭಿವೃದ್ಧಿ ಕೆಲಸಕ್ಕೂ ಕೂಡ ಸ್ಪಂದಿಸ್ತಿಲ್ಲ. ಒಬ್ಬ ಏನು ರೈತರ ಈ ಭಾಗದಲ್ಲಿ ಹೆಚ್ಚು ರೈತರು ಇವತ್ತು ಸಂತೋಷದಿಂದ ಇವತ್ತು ರಾತ್ರಿ ಮಳೆ ಬಂದಿದ್ದರಿಂದ ಬಹಳ ಖುಷಿಯಿಂದ ಇದ್ದೀರಿ. ಆದ್ರೆ ರೈತರ ಬಗ್ಗೆ ಒಬ್ಬರು ಕೃಷಿ ಸಚಿವರಾಗಿ ಒಂದೇ ಒಂದು ಸಣ್ಣ ಸಮಸ್ಯೆಯನ್ನು ಕೂಡ ಆಳ್ತಿಲ್ಲ.
ಈ ವೇಳೆ ಮತದಾರರನ್ನುದ್ದೇಶಿಸಿ ಮಾತನಾಡಿದ ಅವರು, ಒಂದು ಕಾಲದಲ್ಲಿ ಅಲ್ಲಂಪುರ ಒಂದು ಪಕ್ಷದ ಒಬ್ಬ ಶಾಸಕರ ಹಿಡಿತದಲ್ಲಿ ಇತ್ತು. ಆದರೆ ಅದು ಈಗ ನಿಧಾನವಾಗಿ ಆ ಹಿಡಿತದಿಂದ ಹೊರಗೆ ಬರುತ್ತಿದೆ ಎಂದು ಹೇಳಿದರು.
ಬೋಲೋ ಕಾಂಗ್ರೆಸ್ ಪಾರ್ಟಿ ಕಿ. ಯಾಕೆ ಅಂತ ಹೇಳಿದ್ರೆ, ಯಾಕೆ ನಿಮಗೆ ಕೂರಿಸಿದ್ದು ಅಂತ ಹೇಳಿದ್ರೆ, ಒಂದು ಕಾಲದಲ್ಲಿ ಅಲ್ಲಂಪುರ ತುಂಬಾ ವರ್ಷಗಳ ಕಾಲ ಒಂದು ಪಕ್ಷದ ಒಬ್ಬ ಶಾಸಕರ ಹಿಡಿತದಲ್ಲಿ ಊರಿತ್ತು. ಇವತ್ತು ನಿಧಾನವಾಗಿ ಆ ಹಿಡಿತದಿಂದ ಹೊರಗ್ ಬರ್ತದೆ. ಹಾಗಾಗಿ ಬೆಳಿಗ್ಗೆ ನಿಮ್ಮನ್ನ ಕೂಡ್ಸಿದ್ದೇನೆ. ನಿಧಾನವಾಗಿ ಹೊರಗ್ ಬರ್ತಿರೋದು ಯಾರೋ ಒಬ್ಬ ಶಾಸಕರನ್ನ ಗೆಲ್ಲಿಸ್ಲಿಕ್ಕಲ್ಲ, ಯಾವ್ದೋ ಪಕ್ಷದ ಅಭ್ಯರ್ಥಿ ಗೆಲ್ಲಿಸ್ಲಿಕ್ಕಲ್ಲ, ಬಡವರ, ದೀನದಲಿತರ, ಅಲ್ಪಸಂಖ್ಯಾತರ, ಹಿಂದುಳಿದ ವರ್ಗದವರ ಬದುಕಿನ ಬಗ್ಗೆ ಚಿಂತನೆ ಮಾಡುವ ಶಾಸಕರು, ಚಿಂತನೆ ಮಾಡುವ ಸರ್ಕಾರ ಬರ್ಲಿ ಅಂತೇಳಿ ಇವತ್ತು ಅಲ್ಲಂಪುರ ಗ್ರಾಮದಲ್ಲಿ ಹಂತ ಹಂತವಾಗಿ ನೀವು ಹೊರಗ್ ಬರ್ತಾ ಇದ್ದೀರಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಬಹುಶಃ ಕಳೆದ ಮೇ ಹತ್ತನೇ ತಾರೀಕು ನಡೆದಂತ ಚುನಾವಣೆಯಲ್ಲಿ ಒಂದು ಬದಲಾವಣೆಯನ್ನ ತಂದು ಈ ರಾಜ್ಯದಲ್ಲಿ, ಈ ಕ್ಷೇತ್ರದಲ್ಲಿ ಜನಪರ, ಬಡವರ ಪರ ಇರ್ತಕ್ಕಂಥ ಜನರ ಬದುಕಿನ ಬಗ್ಗೆ ಚಿಂತನೆ ಮಾಡುವಂತ ಸರ್ಕಾರ ಬರಬೇಕು ಅನ್ನೋ ಉದ್ದೇಶದಿಂದ ಅವತ್ತು Chikmagalur ಕ್ಷೇತ್ರದಲ್ಲೂ ಕಾಂಗ್ರೆಸ್ ಶಾಸಕನಾಗಿ ನನ್ನನ್ನ, ರಾಜ್ಯದಲ್ಲಿ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದು ಸನ್ಮಾನ್ಯ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗಲಿಕ್ಕೆ ಸಹಕಾರ ಮಾಡಿದಂತ ಅಲ್ಲಂಪುರ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಎಲ್ಲ ನನ್ನ ಅನ್ನದಾತ ಬಂಧುಗಳಿಗೆ ನಾನು ಮೊದಲನೇದಾಗಿ ಅಭಿನಂದನೆಗಳನ್ನ ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೇನೆ.
ಹೇಗಿದೆ ವಾತಾವರಣ ಕ್ಷೇತ್ರದಲ್ಲಿ?
ನಾವು Chikmagalur ಕ್ಷೇತ್ರದಲ್ಲಿ ಮೂರನೇ ತಾರೀಕು ನಾಮಪತ್ರ ಸಲ್ಲಿಸಿದ ನಂತರ, ನಮ್ಮ ಅಭ್ಯರ್ಥಿ ಜಯಪ್ರಕಾಶ್ ಹೆಗಡೆ ನಾಮಪತ್ರ ಸಲ್ಲಿಸಿದಾಗಿಂದನೂ Chikmagalur ಲ್ಲಿ ಇರ್ತಕ್ಕಂಥ ಮೂವತ್ತೈದು ವಾರ್ಡು, ಮೂವತ್ತ್ನಾಲ್ಕು ಗ್ರಾಮ ಪಂಚಾಯತಿನಲ್ಲೂ ಪ್ರವಾಸ ಮಾಡ್ತಾಯಿದ್ದೀವಿ. ಇವತ್ತು ಏಳು ಪಂಚಾಯತಿನಲ್ಲಿ ಪ್ರವಾಸ ಇಟ್ಕೊಂಡಿದ್ದೀವಿ. ಹಳ್ಳಿ ಹಳ್ಳಿಲೂ ಎಲ್ಲಿ ಪ್ರವಾಸಕ್ಕೆ ಹೋದ್ರೂ ನಮ್ಮ ಸರ್ಕಾರ ಬಡವರ ಪರ ಇರ್ತಕ್ಕಂಥ ಸರ್ಕಾರ, ದೀನ ದಲಿತರ, ಹಿಂದುಳಿದ ವರ್ಗಗಳ, ಅಲ್ಪಸಂಖ್ಯಾತರ ಬದುಕಿನ ಬಗ್ಗೆ ಯೋಚನೆ ಮಾಡ್ತಾ ಇರ್ತಕ್ಕಂಥ ನಮ್ಮ ನೆಚ್ಚಿನ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಸಿದ್ದರಾಮಯ್ಯನವರ ನಾಯಕತ್ವವನ್ನು, ರಾಷ್ಟ್ರೀಯ ಅಧ್ಯಕ್ಷ ಆಗಿರ್ತಕ್ಕಂಥ ಮಲ್ಲಿಕಾರ್ಜುನ್ ಖರ್ಗೆ ಅವರ ನಾಯಕತ್ವವನ್ನು ಒಪ್ಪಿ ಏನು ಈ ಐದು ಗ್ಯಾರಂಟಿಗಳನ್ನ ನಾವು ಜಾರಿಗೊಳಿಸಿದ್ದೇವೆ. ಎಲ್ಲೋದ್ರೂ ಇವ್ರು ಹೇಳ್ತಾ ಇದ್ರು ಮಹಿಳೆಯರು ಮಾತ್ರ ಖುಷಿ ಇದ್ದಾರೆ ಈ ಗ್ಯಾರಂಟಿಗಳಿಂದ ಅಂತ. ಏನಿಲ್ಲ, ನಾನು ಎಲ್ಲರ ಹತ್ರನೂ ಮಾತಾಡ್ತಾ ಇದ್ದೇನೆ, ಮಹಿಳೆಯರ ಜೊತೆ ಪುರುಷರು ಸಹ ಖುಷಿಯಾಗಿದ್ದಾರೆ. ಐದು ಗ್ಯಾರಂಟಿಗಳನ್ನ ದಯಮಾಡಿ ಇದನ್ನ ನಿಲ್ಲಿಸಬಾರ್ದು, ಯಾವಾಗಲೂ ನಿರಂತರ ಬರಬೇಕು ಅನ್ನೋ ಒಂದು ಮನವಿನ ಅವ್ರು ಮಾಡ್ತಾ ಇದ್ದಾರೆ. ಮತ್ತೆ ಈಗ ತಾನೇ ಒಬ್ರು ತಾಯಂದ್ರು ಹೇಳಿದ್ರು, ಮಕ್ಕಳುಗಳಿಗೆ ಉದ್ಯೋಗ ಸೃಷ್ಟಿ ಮಾಡುವಂಥ ಕೆಲಸವನ್ನ ಮಾಡಿಕೊಡಿ ಅಂತ. ಹಾಗಾಗಿ ನಾವು ಇವತ್ತು ಎಲ್ಲರೂ ಎಲ್ಲೋದ್ರೂ ತಾಯಂದ್ರುಗಳು ಬಹಳ ಸಂತೋಷದಿಂದ ನಮ್ಮ ಪಕ್ಷದ ಅಭ್ಯರ್ಥಿಗೆ ಮತ ಹಾಕ್ಲಿಕ್ಕೆ ಖುಷಿಯಾಗಿದ್ದಾರೆ. ಅವರಿಗೆ ಐದು ಗ್ಯಾರಂಟಿ ನಿರಂತರ ಬರಬೇಕು. ನಮ್ಮ ಬಡವರ ಪರ ಇರ್ತಕ್ಕಂಥ, ಬದುಕಿನ ಬಗ್ಗೆ ಚಿಂತನೆ ಮಾಡ್ತಕ್ಕಂಥ ಸನ್ಮಾನ್ಯ ಸಿದ್ದರಾಮಯ್ಯನವರ ಸರ್ಕಾರ ನಿರಂತರವಾಗಿರಲಿ ಕಾಂಗ್ರೆಸ್ ಅನ್ನೋದನ್ನ ಪ್ರತಿ ಹಳ್ಳಿನಲ್ಲೂ ಹೇಳ್ತಾ ಇರೋದ್ರಿಂದ ಖಂಡಿತ Chikmagalur ಉಡುಪಿ ಕ್ಷೇತ್ರದಲ್ಲಿ ಜಯಪ್ರಕಾಶ್ ಹೆಗಡೆಯವರು ಸಂಸತ್ ಸದಸ್ಯರಾಗಿ ಆಯ್ಕೆ ಆಗೋದ್ರಲ್ಲಿ ಯಾವುದೇ ಎರಡು ಮಾತಿಲ್ಲ.
ಜಯಪ್ರಕಾಶ್ ಹೆಗಡೆ ಕಿ, ರಾಹುಲ್ ಗಾಂಧಿ ಕಿ, ಮಲ್ಲಿಕಾರ್ಜುನ್ ಖರ್ಗೆ ಕಿ, ಸಿದ್ದರಾಮಯ್ಯ ಕಿ, ಡಿ ಕೆ ಶಿವಕುಮಾರ್ ಕಿ, ಎಚ್ ಡಿ ತಮ್ಮಯ್ಯ ಕಿ.
ಈ ಸಂದರ್ಭದಲ್ಲಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಮಂಜೇಗೌಡ, ಮುಖಂಡರಾದ ಮೊಹಮ್ಮದ್ ಕಾಕಾ, ಅನಿಲ್ ಕುಮಾರ್, ಕುಮಾರ್ ಕೈಮಾರ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.